ಮಹೋತ್ಸವದ ಫಂಡ್ ಬಂದಿಲ್ಲ ಅನ್ನೋದು ಒಂದಾದ್ರೆ, ಅಲ್ಲಿ ನೆಕ್ಲೆಸ್ ಕಳ್ಳತನ ಆಗಿದೆ ಅನ್ನುವಂಥ ಮತ್ತೊಂದು ಆರೋಪ ಇದೆ. ಅದ್ರ ಬಗ್ಗೆ ಮಾತಾಡೋಣ. ಮತ್ತೊಬ್ಬರು ಅತಿಥಿ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ. ಇಡೀ ಕರಗ ಮಹೋತ್ಸವದಲ್ಲಿ ನಾನು ಹೇಳದ್ನಲ್ಲ, ಅಲ್ಲಿನ ಅದ್ಧೂರಿ ಡೆಕೋರೇಷನ್ಗಳಿರಬಹುದು, ಲೈಟಿಂಗ್ ವ್ಯವಸ್ಥೆ ಇರಬಹುದು, ಹೂವಿನ ಅಲಂಕಾರ ಇರಬಹುದು, ಮೈ ರೋಮಾಂಚನ ಆಗಿ ಹೋಗುತ್ತೆ ಆ ಕ್ಷಣದಲ್ಲಿ ಅಲ್ಲಿ ನಿಂತಾಗ. ಸೊ ಅಷ್ಟು ಜನ ಯಾರ್ಯಾರು ಕೆಲಸ ಮಾಡಿದಾರಲ್ಲ, ಅಷ್ಟು ಜನ ಅಲ್ಲಿ ಕೂತ್ಕೊಂಡಿದ್ದಾರೆ. ಕಾರಣ ಏನು ಗೊತ್ತಾ? ಜೀವನ ನಡ್ಸಕ್ಕಾಗ್ತಾ ಇಲ್ಲ, ಸಾಲ ಸೋಲ ಮಾಡಿ ಮಹೋತ್ಸವ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಖರ್ಚು ಮಾಡಿ ಅಲಂಕಾರ ಮಾಡಿಬಿಟ್ಟಿದೀವಿ, ಬಟ್ ಫಂಡ್ ಇಲ್ಲ ಅಂತ. ಈಗ ಮತ್ತೊಬ್ಬರು ಅತಿಥಿ ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಾರೆ, ಸುಜಾತ. ಸುಜಾತ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಮೇಡಮ್.
ದುಡ್ಡು ಸಿಗ್ತಾ ಇಲ್ಲ, ಮಹೋತ್ಸವಕ್ಕೆಲ್ಲ ತಯಾರಿ ಮಾಡ್ಕೊಂಡ್ಬಿಟ್ರಿ, ಮಾಡಿದ್ರಿ, ತಾವು ಕೂಡ ಸಂಭ್ರಮ ಪಟ್ರಿ, ಖುಷಿ ಇರುತ್ತೆ ಒಂದು ಸೇವೆ ಮಾಡೋಕ್ಕೊಂದು ಅವಕಾಶ ಅಲ್ವಾ ನಮಗೆಲ್ಲ ಅಂತ.
ಇಲ್ಲ ಮೇಡಮ್, ಬಂದೇ ಇಲ್ಲ ಮೇಡಮ್. ಹೌದು ಮೇಡಮ್,
ಸೊ ಈಗ ದುಡ್ಡು ಸಿಗ್ತಾ ಇಲ್ಲ, ಹೆಂಗೆ ಮುಂದಿನ ಹೋರಾಟ ಅಂತ?
ದುಡ್ಡು ಸಿಗೋವರೆಗೂ ಹೋರಾಟ ಮಾಡಲೇಬೇಕಲ್ಲ ಮೇಡಮ್. ನಾವು ನಾವು ಮಾಡಿರೋದಕ್ಕೆ ನಾವು ಮಾಡೇ ಮಾಡ್ತೀವಿ.
ಹ್ಮ್ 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 ತುಂಬಾ ಸಾಲ ಸೋಲ ಮಾಡಿರ್ತೀರ ಪಾಪ ಅಲ್ವಾ?
ಎಲ್ಲ ಬಡ್ಡಿಯಿಂದ ಪ್ರತಿಯೊಂದು ಸಾಲ ತಂದಿದ್ದೀವಿ, ಎಲ್ಲರಿಗೂ ಇಟ್ಟಿದ್ದೀವಿ, ಪ್ರತಿ ಆರ್ಚ್ ಹಾಕ್ಸಿದ್ದೀನಿ, ಪ್ರ ಇಪ್ಪತ್ತು ದಿವಸ ಕೆಲಸ ಮಾಡ್ತೀವಿ ನಾವಲ್ಲಿ.
ಹ್ಮ್
ಇವತ್ತವರೆಗೂ ನಮಗೆ ನಡೆಸ್ಕೊಬಂದು ಸತೀಶ್ ಅಣ್ಣನ ಎಲ್ಲ ನಡೆಸ್ಕೊಬಂದು ನಮಗೆಲ್ಲ ಕೈಗೆ ಕೊಡೋದು ಮಾಡೋದು.
ಓಕೆ.
ಪಾಪ ಅವ್ರು ಹೇಳ್ದಂಗೆ ಈಗ ಟೆಂಡರ್ ಬಂದಿರೋದು ನಮಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಇಷ್ಟೊಂದು ಟೆಂಡರ್ ಕರೆದಿಲ್ಲ ಅವರು. ನಮಗೆ ಕೆಲಸ ಮಾಡಿಸಿದ್ರೆ ನಾವು ಕೆಲಸ ಮಾಡಿದ್ದೀವಿ.
ಹಾಂ
ಇದು ಆರ್ ಆರ್ ರಾಜು ಅನ್ನೋರ್ಗೆ ಹೆಂಗಾಯ್ತು ನಮಗೆ ಗೊತ್ತಿಲ್ಲ. ಈಗ
ಹ್ಮ್ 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 ಓಕೆ.
ಲೈಟಿಂಗ್ಸ್ ಹಾಕಿರೋದು ಇವರು,
ಇಪ್ಪತ್ತು ದಿವಸ ಕೆಲಸ
ಹಾಂ,
ಬಿಲ್ ಮಾಡಿರೋದು ಬೇರೆಯವರು.
ಮಾಡ್ತೀವಿ ಬೇರೆಯವರು, ಅವ್ರು ಏನಕ್ಕೆ ಬಂದ್ರು ಅಂತ ಗೊತ್ತಿಲ್ಲ, ಚಾನ್ಸೇ ಇಲ್ಲ.
ಓ, ಕೆಲಸ ಮಾಡಿದವ್ರ ಹೆಸರಲ್ಲಿ ಬಿಲ್ ಇಲ್ಲ.
ಕೆಲಸ ಮಾಡಿದವ್ರ ಹೆಸರಲ್ಲಿ ಬಿಲ್ಲೇ ಇಲ್ಲ.
ನಮ್ಮದ್ರಲ್ಲಿ ಒಂದು ಬಿಲ್ ಒಂದು ಬಿಲ್ ಬಂದಿಲ್ಲ.
ಈ ಇವತ್ತು ಯಾರ ಹೆಸರಲ್ಲಿ ಇರೋದು ಸರ್? ಅವ್ರು ಅವ್ರೇನು
ರಾಜು
ಅವ್ರದ್ದು ಕೊಡಿ, ರಾಜು ಅಂತ ಅವ್ರದ್ದು ಕೊಡಿ,
ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದಾರೆ, ಅವ್ರೇನು ಡಾಕ್ಯುಮೆಂಟ್ಸ್ ಕೊಡ್ತಾ ಇದ್ದಾರೆ ತಮ್ಮ?
ಅವರು ರಾಜು ಎಂಟರ್ಪ್ರೈಸಸ್ ಅಂತ ಇದ್ರಲ್ಲಿ ಬಿಲ್ ಮಾಡಿದ್ದಾರೆ.
ಹಾಂ,
ಇವ್ರದ್ದೇ ಒಂದು ರೇಟ್ ಇದೆ, ಅವ್ರದ್ದೇ ಒಂದು ರೇಟ್. ಅವ್ರು ಒಂದು ಲೈಟು ಇಲ್ಲಿ ಹಾಕಿಲ್ಲ, ಒಂದು ಮಳ ಹೂವನೂ ಕೊಟ್ಟಿಲ್ಲ, ದೇವ್ರಿಗೊಂದು ಹೂವನೂ ಕೊಟ್ಟಿಲ್ಲ.
ಓಕೆ. ಅಂದ್ರೆ ನಲ್ವತ್ತು ಲಕ್ಷದ ಬಜೆಟಿಗೆ ಯಾರು ಅನುಕೂಲ ಆಗ್ತಾರೋ ಅವ್ರ ಹತ್ರ ಬಿಲ್ ಇಸ್ಕೊತಾರೆ.
ಆ ಅವ್ರ ಹತ್ರ ಟೆಂಡರ್ ಥರ ಮಾಡಿ ಇದು
ಅವ್ರ ಹತ್ರ ಬಿಲ್ ಇಸ್ಕೊಂಡಿದ್ದಾರೆ.
ಹಾಂ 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 ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ದೊಡ್ಡ ಸ್ಕ್ಯಾಮ್ ಮಾಡಿದ್ದಾರೆ. ಒಂದು ಟೆ ಕಷ್ಟಪಟ್ಟು ಇವ್ರು ಹೇಳ್ತಾರಲ್ಲ ನೋಡಿ, ದುಡ್ಡು ಶಾಶ್ವತ ಅಲ್ಲ.
ಹ್ಞೂ ಹಾಂ
ನಾವು ನಮ್ಮ ತಾಯಿ ಮುಂದೆ ಕರ್ಪೂರ ಅಂಟ್ಸಿ ಹೇಳ್ತೀರಿ, ಆ ಟೆಂಡರ್ ತೊಗೊಂಡಿದ್ದಾರೆ ಅಂತ ಬಿಲ್ ಮಾಡಿದಾನಲ್ಲ, ಇವನ್ಗನ್ನ ಸ್ವಲ್ಪ ಮನಸಾಕ್ಷಿ ಬೇಡವಾ?
ಹಾಂ ಹಾಂ
ಇವ್ರು ಬಂದು ದೇವ್ರ ಹತ್ರ ಕರ್ಪೂರ ಅಂಟಿಸ್ಬಿಡ್ಲಿ, ವಂಶಗಳೇ ಹೋಗ್ಬಿಡುತ್ತೆ ನಮ್ಮ ದೇವಸ್ಥಾನದಲ್ಲಿ ಇವ್ರು ಮಾಡೋ ಅನ್ಯಾಯಕ್ಕೆ.
ಹ್ಞೂ ಹ್ಞೂ
ನಮ್ಮ ದೇವರು ಅಷ್ಟು ಪವರ್ಫುಲ್ಲು. ನಾವು ಇವತ್ತು ಆ ದೀಕ್ಷೆ ತೊಗೊಂಡಿದ್ದೀರಿ, ಹನ್ನೊಂದು ದಿವಸ ನಮಗೆ ವೈಬ್ರೇಟ್ ಹಂಗಿರುತ್ತೆ, ನಮ್ಮ ದೇವಸ್ಥಾನ ಹಂಗಿರುತ್ತೆ, ಅಷ್ಟು ಪವರು.
ಹ್ಞೂ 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 ಹೌದು.
ಇವತ್ತು ನಾವು ಆ ತಾಯಿನ ಕಣ್ಣಾರೆ ನೋಡ್ತೀರಿ.
ಹ್ಞೂ
ಇವರು ಇಷ್ಟು ಸುಳ್ಳು ಪಳ್ಳಿ ಹೇಳೋದು, ಇನ್ನೊಬ್ರು ದ್ವೇಷಕ್ಕೋಸ್ಕರ ಏನು ಬೇಕಾದ್ರೂ ಹೇಳ್ಬೋದು ಅನ್ನೋದು ಸುಳ್ಳು.
ಹ್ಞೂ ಹೌದು.
ಇವ್ರು ಬಿ ಒಂದು ಮಳ ಹೂವು ಕೊಡ್ದಿರಾ, ಒಂದು ಲೈಟಿಂಗ್ಸ್ ಹಾಕ್ದಿರಾ, ಇವ್ರು ಹೆಂಗೆ ಈ ಥರ ಫೇಕ್ ಬಿಲ್ಗಳು ಮಾಡ್ತಾರೆ? ಇದನ್ನ ಸಮರ್ಥಿಸ್ಕೊಳ್ಳೋಕ್ಕೆ ಸ್ವಲ್ಪ ಜನ ಏನು ಮಾಡ್ತೀರಾ ನ್ಯಾ ಅಲ್ವಾ?
ಹಾಂ, ಅವ್ರಿಗೊಂದು ಸ್ವಲ್ಪ ಸಿಗುತ್ತಲ್ಲ ಅನ್ಸುತ್ತೆ.
ನ್ಯಾಯ ನ್ಯಾಯ ನೀತಿ ಅನ್ನೋದು ಇರಬೇಕು.
ಹಾಂ,
ಅದಿಲ್ಲ ಅಂದರೆ ಇದೆಲ್ಲ ಇದಾಗ್ತಾ ಇರ್ತದೆ.
ಈಗ ಹೆಂಗೆ ಹೆಂಗೆ ಸತೀಶ್ ಅವರೇ ನೆಕ್ಸ್ಟ್? ಪಾಪ ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಫೇಕ್ ಬಿಲ್ ಬೇರೆ ತೋರಿಸ್ತಾ ಇದ್ದೀರಾ ನೀವು, ಶಾಕಿಂಗ್ ಅನ್ನಿಸ್ತು ನನಗೆ. ಇನ್ಯಾರೋ ಬಂದು ಬಿಲ್ ಕೊಡ್ತಾ ಇದ್ದಾರೆ, ಅವರಿಗೆ ದುಡ್ಡು ಕೊಡ್ತಿದ್ದಾರೆ, ಕೆಲಸನೇ ಮಾಡದೇ ಇರೋರೆಲ್ಲ ಬರ್ತಾ ಇದ್ದಾರೆ ಅಂತ ಅಲ್ಲಿ.
ಇದರಲ್ಲಿ ಇನ್ನೊಂದು ಕಾಮಿಡಿ ತಗೊಳ್ಳಿ, ಒಂದೂವರೆ ಕೋಟಿ ಬಜೆಟಲ್ಲಿ ಇಟ್ಟಿರೋದು, ಒಂದು ಒಂದು ಕೋಟಿ ಹೋದ ವರ್ಷ ಇ ಒ ಬಿಲ್ ಮಾಡಿರೋದು.
ಹಾಂ ಹಾಂ ಹಾಂ
ಅದೇ ನವೀನ್ ಇ ಒ ಈ ವರ್ಷ ಅದೇ ಬಿಲ್ ನಲ್ವತ್ತು ಲಕ್ಷದಲ್ಲಿ ಕರಗ ಮುಗಿಸಿದ್ದಾರೆ.
ಹಾಂ
ಹೋದ ವರ್ಷ ಒಂದು ಕೋಟಿ ಬಿಲ್ ಮಾಡಿರೋದು ನವೀನು ಇ ಒ, ಮುಜ್ರಾಯ್ ಅವರು.
ಹಾಂ ಹಾಂ ಓಕೆ.
ಈ ವರ್ಷ ನಲವತ್ತು ಲಕ್ಷ ಬಿಲ್ ಮಾಡಿರೋದು ನವೀನು.
ಓ, ಅಟ್ಲೀಸ್ಟ್ ಅವ್ರಿಗಾರು ಗೊತ್ತಾಗ್ಬೇಕಲ್ಲ ಲಾಸ್ಟ್ ಟೈಮ್ ಹಿಂಗಿತ್ತು ಸರ್ ಒಂದೂವರೆ ಕೋಟಿಗೆ.
ಅಂದರೆ ನಾನೇ ಸಿಕ್ಕಾಕೊಳ್ಳ ಅಲ್ಲ, ಆ ಅಧಿಕಾರಿಗನ ಗೊತ್ತಾಗ್ಬೇಕಲ್ಲ, ಇದಕ್ಕೆ ನಾನೇ ತಲದಂಡ ಹಾಕ್ತೀನಿ.
ಹಾಂ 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 ಹೌದು.
ಒಂದು ಕೋಟಿ ಬಿಲ್ ಮಾಡಿದವನು ನಲ್ವತ್ತು ಲಕ್ಷ ಬಿಲ್ ಮಾಡ್ದವನು ಒಂದೇ ಅಧಿಕಾರಿ ಅಂದರೆ ಇದಕ್ಕೆ ನಾನೇ ತಲೆದಂಡ ಹಾಕ್ತೀನಿ ಅಂತ ಆ ನವೀನ್ಗೂ ಗೊತ್ತಾಗ್ಬೇಕಲ್ವಾ?
ಹಾಂ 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 ಹಾಂ
ಒಂದು ಆಪ್ಷನ್ ಅದು. ನಲ್ವತ್ತು ಲಕ್ಷದಲ್ಲಿ ಬಿಲ್ ಮಾಡಿಬಿಟ್ಟು ಈ ರಾಜು ಎಂಟರ್ಪ್ರೈಸಸ್ಗೆ ನಲ್ವತ್ತು ಲಕ್ಷ ಕರ್ಗಾಗಿ ಒಂದು ತಿಂಗಳಾದ್ಮೇಲೆ ಹಾಕ್ತಾರೆ. ಕರ್ಗಕ್ಕೆ ಮುಂಚೆ ಹಾಕಿದ್ರೆ ಇವ್ರು ಸಮಸ್ತ ಅಂದರೆ ನಾವು ಮಾಡಿದ್ದೀರಿ ಅನ್ಬೋದಾಗಿತ್ತು.
ಸಮರ್ಥರು ಅಲ್ಲಿ ಕೆಲಸ ಮಾಡಕ್ಕೆ ಅವ್ರಿಗೆ ಅಪ್ರೂವ್ ಆಗಿದ್ದಾರೆ ಅಂತ. ಕರೆಕ್ಟ್.
ಕರ್ಗಾಗಿ ಒಂದು ತಿಂಗಳಾದ್ಮೇಲೆ ಏಪ್ರಿಲ್ ಎಂಡಲ್ಲಿ, ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಮೀಟಿಂಗ್ ಮಾಡಿದ್ದಾರೆ.
ಹ್ಞೂ
ಆ ಕಾಪಿ ನನ್ನ ಹತ್ರ ಇದೆ.
ಹ್ಞೂ
ಅವಾಗ ಮೀಟಿಂಗ್ ಮಾಡಿ ಅಕೌಂಟ್ಗೆ ದುಡ್ಡು ಹಾಕ್ತಾರೆ ನಲವತ್ತು ಲಕ್ಷನ.
ಹ್ಞೂ
ಆ ನಲವತ್ತು ಲಕ್ಷನ ಮೂವತ್ತೆರಡು ಲಕ್ಷ ಅಧಿಕಾರಿಗಳೇ ತಗೊಂಡ್ಬಿಡ್ತಾರೆ.
ಒಂದು ಏಳೆಂಟು ಲಕ್ಷ ಅವ್ರಿಗೆ ಕೊಟ್ಟಿದ್ದಾರೆ, ನಿಮಗೆ ಕೊಟ್ಟಿದ್ದಾರೆ.
ಎಂಟು ಲಕ್ಷ ಇವ್ರು ಕೊಟ್ಟವ್ರು, ಇವರು ಇವರು ಕೊಟ್ಟಿದ್ದಾರೆ.
ಓಕೆ.
ಇವ್ರು ನಿಯತ್ತಾಗಿರೋದಕ್ಕೆ ಇವ್ರನ್ನ ಕರ್ದಿ ಎಂಟು ಲಕ್ಷ ಕ್ಯಾಶ್ ಕೊಟ್ರಂತೆ ರಾತ್ರಿ
ಹಾಂ ಹಾಂ
ಕ್ಯಾಶ್ ಕೊಟ್ಟಿದ್ದಾರೆ ಹತ್ತುವರೆಯಲ್ಲಿ.
ಹತ್ತುವರೆನಲ್ಲಿ. ಈ ಟೆಂಡರ್ ಅವನು ಆಫೀಸಲ್ಲಿ, ಎಲ್ಲಿ ಕೆಂಗೇರಿ ಹತ್ರ.
ಹಾಂ ಹಾಂ ಓಕೆ ಓಕೆ. ಅದೇ ರಾಜು ಎಂಟರ್ಪ್ರೈಸಸ್. ಹಾಂ
ನೀವು ಯಾಕೆ ಇದುವರೆಗೂ ನಮಗೆ ಚೆಕ್ ಕೊಡ್ತಾರೆ, ಕ್ಯಾಶ್ ಕೊಡ್ತಾರೆ ಇಲ್ಲ ಚೆಕ್ ಕೊಡ್ತಾರೆ?
ಇಷ್ಟು ಕೊಡ್ಬೇಕು ಸರ್,
ಹಾಂ
ಅದೇ ಅದೇ ಕ್ಯಾಶ್ ಚೆಕ್ ಕೊಡ್ತಾರೆ, ನೀವು ಕ್ಯಾಶ್ ಕೊಡ್ತಾ ಇದ್ದೀರಾ ಎಂಟು ಲಕ್ಷ, ನಂದು ಬಿಲ್ ಇರೋದು ಇಪ್ಪತ್ತೊಂಬತ್ತು ಲಕ್ಷ, ನಾನು ಕೊಟ್ಟೆ ಅಂತ ಎಲ್ಲೂ ಹೇಳ್ಬೇಡಿ, ಇಟ್ಕೊಳ್ಳಿ ಅಂದ್ರಂತೆ.
ಹಾಂ ಓ, ಅಂದರೆ ಒಂದು ಸೈಲೆಂಟ್ ಮಾಡೋಕ್ಕೆ ಸಾಕು ನಿಮ್ಮದು.
ಹ್ಞೂ, ಇವ್ರನ್ನ ಸೈಲೆಂಟ್ ಮಾಡಕ್ಕೆ ಇವರು ನಿಯತ್ತಿರೋದಕ್ಕೆ ಸತೀಶ್ ಸರ್ ನಂದು ಇಪ್ಪತ್ತೊಂಬತ್ತುವರೆ ಲಕ್ಷ ಬಿಲ್ಲು ಹೂನಾರದ್ದು ಇದ್ರದ್ದೆಲ್ಲ ಸೇರಿ ಗರ್ಭಗುಡಿ ಅಲಂಕಾರದ್ದು ಹೂನಾರದ್ದು ಇಪ್ಪತ್ತೊಂಬತ್ತುವರೆ ಲಕ್ಷದಲ್ಲಿ ನನಗೆ ಎಂಟು ಲಕ್ಷ ಕ್ಯಾಶ್ ಕೊಟ್ಟಿದ್ದಾರೆ ಸರ್, ನನಗೆ ಅದು ಮೈನಸ್ ಮಾಡ್ಕೊಂಡು ಬ್ಯಾಲೆನ್ಸ್ ದುಡ್ಡು ಕೊಡಿ ಸರ್ ಅಂದರು.
ಹಾಂ ಹಾಂ ಹಾಂ
ಪಾಪ
ಅವಾಗ ಅವಾಗ ಗೊತ್ತಾಗಿದೆ ನಿಮಗೆ ಇದು ವಿಷಯ. ಹಾಂ
ನಾನು ಕ್ಯಾಶ್ ಕೊಟ್ರ, ಹೆಂಗೆ ಕ್ಯಾಶ್ ಕೊಟ್ಟರು ಅಂದೆ.
ಹಾಂ ಹಾಂ
ಏನು ಮಾಡ್ತವ್ರು ಇವರು ಮುಜ್ರಾಯವರು ಅಂದ್ಬಿಟ್ಟು ನಾನೇನು ಮಾಡಿದೆ ನೋಡಿ, ಸರ್ಕಾರ ಈಗ ನಾವೇನು ಮಾಡಿದ್ರು ತಪ್ಪಾಗೋಗುತ್ತೆ.
ಹಾಂ ಹೌದೌದೌದು.
ಯಾಕಂದರೆ ಹಿಂದೂ ದೇವಸ್ಥಾನಗಳಿಗೆ ಟಾರ್ಗೆಟ್ ಅಂದರೆ ಏನು ಮಾಡ್ತಾರೆ ನೋಡಪ್ಪ ಸತೀಶ, ಸರ್ಕಾರ ವಿರುದ್ಧ ಮಾತಾಡ್ತಾರೆ.
ಹಾಂ ಹೌದೌದು.
ಇದು ಯಾವುದೇ ಸರ್ಕಾರ ವಿರುದ್ಧನಲ್ಲ.
ಹ್ಞೂ
ನೀವು ಇವಾಗ ಅಧಿಕಾರಿಗಳಿಗೆ ನೀವು ನೋಡ್ತಾ ಇದ್ದೀರಾ, ಪ್ರತಿ ಒಂದರಲ್ಲೂ ಲಂಚ ಅನ್ನೋದು ಆಗ್ಬಿಟ್ಟಿದೆ, ಸರಿನಾ?
ಹೌದು. ಹ್ಞೂ
ಕಾಂಗ್ರೆಸ್ ಸರ್ಕಾರ ಇವಾಗನೇ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಲಂಚ ಅನ್ನೋದು ಮತ್ತೆ ಇದು ಫುಲ್ ಕಮಿಟೆಡ್ ಮಾಡಿ ಒಂದು ಟೀಮಾಗಿ ಮಾಡ್ತಾ ಇದ್ದಾರಲ್ಲ. ಏ ನಾನು ಓ ಇದು ಮಾಡಿದ್ದೀನಿ, ನಾನು ಒಂದು ಅಳ್ಳ ಒಳ್ಳೆ ಅಧಿಕಾರಿ, ನಾನು ಏನು ಬೇಕಾದರೂ ಮಾಡ್ಬೋದು ಅಂತಾರಲ್ಲ, ಮುಂದಕ್ಕೆ ಸರ್ಕಾರಕ್ಕೆ ತುಂಬ ತೊಂದರೆ ಆಗುತ್ತೆ.
ಹ್ಞೂ
ಇಷ್ಟು ಫ್ರೀಡಮ್ ಕೊಟ್ಟರೆ ಈ ಅಧಿಕಾರಿಗಳಿಗೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ನಮ್ಮ ಧರ್ಮರಾಯಸ್ವಾಮಿ ದೇವಸ್ಥಾನ.
ಹ್ಞೂ
ಮತ್ತು ನೀವು ನಿನ್ನೆ ನೋಡಿರ್ಬೋದು, ನಾನು ಈ ಇಷ್ಟು ದುಡ್ಡು ಬರೋದಕ್ಕೆ ನಾನು
ಈಗ ಈಗ ಇನ್ನೊಂದು ವಿಚಾರ ಸೇರಿಸ್ಬಿಡಿ, ಟೈಮು ಸ್ವಲ್ಪ ಶಾರ್ಟ್ ಇರೋದ್ರಿಂದ.
ಹಾಂ
ಈ ನಕ್ಲೆಸ್ ಕದ್ದಿದ್ದು ಆರೋಪ ಏನೋ ಮಾಡ್ತಾ ಇದ್ರಿ ನೀವು.
ಅಲ್ಲ, ಈಗ ನಾನು ಅಲ್ಲಿಗೆ ಬರ್ತಾ ಇದ್ದೀನಿ ನೋಡಿ.
ಹಾಂ
ಹತ್ತು ತಿಂಗಳಾಗಿದೆ ಕರಗ ಆಗಿ.
ಹಾಂ
ನಾನು ದುಡ್ಡು ಕಾಸಿಗೆ ಇವ್ರಿಗೊಂದೇ ಮಾತು ಹೇಳಿದೆ, ನಾನು ಇದೀನಿ ಬಿಡಿ ಅಂದೆ.
ಹಾಂ ಹಾಂ ಈ
ಅದಕ್ಕೆ ಸುಮ್ಮನೆ.
ದುಡ್ಡು ಕೋರ್ಟ್ ಕೋರ್ಟಲ್ಲಿ ಈಗ ನಿನ್ನೆ ಹಾಕ್ಕೊಂಡಿದ್ದೀನಿ, ಮೊನ್ನೆ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಎರಡು ದಿವಸದಲ್ಲಿ ಕೋರ್ಟಿಗೆ ಬರುತ್ತೆ.
ಕೋರ್ಟಲ್ಲಿ ಹೋರಾಡ್ತಾ ಇದ್ದೀರಾ ಇದಕ್ಕೆ? ಓಕೆ. ಹ್ಞೂ.